Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ರಿಸರ್ವ್ ಬ್ಯಾಂಕಲ್ಲಿ ದುಡ್ಡು ಖಾಲಿ ಆಗ್ಬೋದೇನೋ, ಆದರೆ ಪಿ ಅಕ್ಷರದವ್ರ ಹತ್ರ ಎಮರ್ಜೆನ್ಸಿಗಂದ್ರೂ ಕೂಡ ಟಸ್ಸೆ ಹೊತ್ತದಾಗ ದುಡ್ಡಿಟ್ಟಿರ್ತೀರಿ. ಹೌದು ಅಲ್ವೋ ಹೇಳ್ಬಿಡಿ. ಏ ನನಗೆ ಗೊತ್ತಿದೆ, ಕಳ್ಳರು ನೀವು. ಪ್ರಿಯದರ್ಶನ್, ಪ್ರಿಯಾಂಕ್, ಹಾ ನೀವು ಲಕ್ಷ್ಮೀ ಪುತ್ರರೇ ಅಪ್ಪ. ದೈವ ನಿಮಗೆ ಆ ಲಕ್ಷ್ಮಿ ತಾನಾಗಿ ಒಲಿಸಿಕೊಡುತ್ತೆ. ಆ ಪದ್ಮನಾಭ, ಅನಂತ ಪದ್ಮನಾಭ. ಭಯ ಬಿಡಿ, ಆ ಅತಂತ್ರ ಬಿಡಿ. ಒತ್ತಡಕ್ಕೊಳಗಾಗ್ಬಿಟ್ರೆ ಏನೋ ಮಾತಾಡ್ಬಿಡ್ತೀರಿ. ಅಯ್ಯಯ್ಯೋ, ನಿಮ್ಮ ಕೈಲಿ ಒತ್ತಡ ತಡ್ಕೊಳಕ್ಕಾಗಲ್ಲ, ಕೈಗೆ ಸಿಕ್ಕಿದೆಲ್ಲ ಹೊಡೆದಾಕ್ಬಿಡ್ತೀರಿ, ಇಲ್ಲ ಬೀಳ್ಸಿರ್ತೀರಿ, ಬಿಟ್ಟೋಗ್ಬಿಡ್ತೀರಿ, ಫ್ರಸ್ಟ್ರೇಟ್ ಆಗ್ಬಿಡ್ತೀರಿ. ಹ್ಮ್ ಗ್ಯಾರಂಟಿ. ಓ, ಕಾನೂನು ಪಂಡಿತರು ನೀವು. ನಿಮ್ ಗಂಡನಿಗೆ ಅರೆಸ್ಟ್ ಮಾಡಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟಿರ್ತಿರ್ಬೇಕಾದ್ರೆ, ಏ ಇಲ್ಲ ಅಂತ ಹೇಳ್ಬಿಡಿ ನೋಡೋಣ, ವರದಕ್ಷಿಣೆ ಕೇಸಲ್ಲಿ ಹಾಕ್ಸ್ಬಿಡ್ತೀನಿ, ನಾನು ಬಿಟ್ಟು ಹೊಂಟೋಗ್ಬಿಡ್ತೀನಿ. ಹಾ ನೆನ್ಪಿಟ್ಕೊಳ್ಳಿ, ನಾನು ಆಗ್ಲೇ ಹೇಳಿದ್ದೆ ಹಿಂದಿನ ಸಂಚಿಕೆಗಳಲ್ಲಿ, ಪಿ ಅಕ್ಷರದವರಷ್ಟು ಸಂಸಾರವನ್ನ, ತಮ್ಮ ಗಂಡನನ್ನ ಹೆಂಡತಿಯನ್ನ ಪ್ರೀತಿಸಿದಷ್ಟು ಇನ್ಯಾರೂ ಪ್ರೀತಿಸಲ್ಲ. ಏನೇ ಇರ್ಬೋದು, ಎಂಥದ್ದೇ ಇರ್ಬೋದು, ನೀವು ಮಾತ್ರ ಬಿಟ್ಕೊಳಲ್ಲ. ಡೈವರ್ಸ್ ಅಂತೂ ಕೊಡಲ್ಲ ಗುರುಗಳ, ನೀವು ಬಿಟ್ಟೋಗೋ ಮಾತೇ ಇಲ್ಲ. ನಾನು ನೋಡಿದ್ದೇನೆ, ನನ್ನ ಫ್ರೆಂಡ್ ಒಬ್ರು ಇದ್ದಾರೆ ಪವನ್ ಅಂತ. ಹಾ ಅಬಾಬಾ ಅಲ್ಲಿದೆ, ಕಿಟಿಪಿಟಿ ಇದೆ. ఏమో గురుగారు నా సేట్ల అయ్యలే గురుగారు, నువ్వు నాకు తెలుసు ఊరికే ఉండరా ಅಂತ ಹೇಳೋದು ನಾನು. ಅದ ಬಂದು ತೆಲುಗಲ್ಲಿ ಮಾತಾಡ್ತಾರೆ. ಹ್ಮ್ ಏ ನೋಡೋಣ, ಒಂದಿನ ಮನೆಗೆ ಹೋಗದೆ ಇರೋ ಅಂದ್ರೆ ಸುಮ್ಮನಿರಿ ಪಾಪ ನೊಂದ್ಕೋಬಿಡ್ತಾರೆ. ನಾವು ನೋಡಿದ್ದೀವಿ. ಏ ಕಳ್ರು ನೀವು, ದೊಂಗ ನೀವು, ಮಕ್ಕಳು ನೀವು. ನಿಮ್ಮ ಹೆಂಡತಿಯನ್ನು ಪ್ರೀತಿಸಿದಷ್ಟು, ನಿಮ್ಮ ಗಂಡನನ್ನು ಪ್ರೀತಿಸಿದಷ್ಟು ನೀವು ಚೆಲ್ಲಿ ಚೆಲ್ಲೇ ಇರ್ಬೋದು, ತುಂಟ್ರೆ ಇರ್ಬೋದು, ಅಲಂಕಾರ ಪ್ರಿಯರು, ಶುದ್ಧ ಶುದ್ಧ ಪದ್ಮಾವತಿಯೇ ನಿಮಗಿರುತ್ತೆ. ಪರಿಪೂರ್ಣ ಮದುವೆ ಅನ್ನೋದು ನಿಮ್ಗೆ ಅದೃಷ್ಟ ತಂದು ಕೊಡುತ್ತೆ. ಮದುವೆ ಆಗೋವರೆಗೂ ಮೇ ಬಿ ಆ ಕಷ್ಟ eighty percent twenty percent income, but ಮದುವೆ ನಂತರ Twenty percent eighty percent change ಆಗ್ಬಿಡುತ್ತೆ. ಅದ್ರಲ್ಲಿ ಮಕ್ಕಳಾಗ್ಬಿಟ್ರೆ ಅಂತೂ ನಿಮ್ಮ ಸೇಫ್ಟಿ ಬೆಟ್ ತಗೊಳ್ಳೋರು ಇನ್ಯಾರೂ ಇಲ್ಲ. ಸ್ವಲ್ಪ ಬ್ರ್ಯಾಂಡಿಗೆ ಇಷ್ಟಪಡೋರು ಜಾಸ್ತಿನಪ್ಪ ನೀವು. ಬ್ರ್ಯಾಂಡು, ಕಾರ್ ಯಾವುದು ಬ್ರ್ಯಾಂಡು, ಬಟ್ಟೆ ಯಾವುದು ಬ್ರ್ಯಾಂಡು, ಆ ಎಲ್ಲ ಬ್ರ್ಯಾಂಡು. ನಿಮ್ಗೆ ಗೊತ್ತಾ ಅವ್ರು ನನ್ನ ಫ್ರೆಂಡು, ನಿಮ್ಗೆ ಗೊತ್ತಾ ಅವ್ರು ನನ್ನ ಫ್ರೆಂಡು ಅನ್ನತಕ್ಕಂಥ ಭಾವಾರ್ಥದ ಪರಿಪೂರ್ಣ ಶುದ್ಧ ಶುದ್ಧ ಪೆದ್ದುಗಳು ನಿಮ್ಮನ್ನ ಬ್ರ್ಯಾಂಡ್ ಹೆಸರಲ್ಲಿ ಮೋಸ ಮಾಡ್ಬಿಡ್ತಾರೆ. ಎಚ್ಚರಿಕೆ, ವೆರಿ ಕೇರ್ಫುಲ್. ನೀವು ತುಂಬಾ ಲೆಕ್ಕಾಚಾರಸ್ಥರು, ದುಡ್ಡು ಕೊಟ್ಟು ಪಕ್ಕ ಯಾರಿಗಾದ್ರೂ ಸಹಾಯ ಮಾಡಿನೋ ಕಷ್ಟ ಅಂತನೋ ಕೊಟ್ಟು ಪೆಟ್ಟು ತಿಂದಿರ್ತೀರಿ. ಆಮೇಲೆ ಗ್ಯಾರಂಟಿ ಹೇಳಿರ್ತೇನೆ, ಚೀಟಿ ಇನ್ನೊಬ್ರಿಗೆ ದುಡ್ಡು ಬಡ್ಡಿಗೆ ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಅಂತನೋ, ಚೀಟಿ ವ್ಯವಹಾರನೋ, ಹಾ ಒಂದು ಸೇವಿಂಗ್ಸ್ ಅಂತನೋ, ಉಳಿತಾಯ ಅಂತನೋ ಒಂದು ಮಾಡೋಕ್ ಹೋಗಿ ಒಂದು ಮೂವತ್ತು ಸಾವಿರ ಇಲ್ಲ ಐವತ್ತು ಸಾವಿರ ಇಲ್ಲ ಒಂದು ಐದು ಲಕ್ಷ ಆದ್ರೂ ಕಳ್ಕೊಂಡಿದ್ದೀರಾ ಇಲ್ವಾ? ಕರೆಕ್ಟಾಗಿ ಹೇಳಿ. ಹೌದಪ್ಪ, ಅಷ್ಟು ಕ್ಯಾಲ್ಕುಲೇಷನ್ ಇರೋರು ನಿಮ್ಮನ್ನ ಹೇಗೋ ನಿಮ್ಮ ನಿಮ್ಮ ನಿಮ್ಮನ್ನ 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 ಕೆಳಗಡೆಯಿಂದ ಹಿಂಗೆತ್ತಿ, ಯಾರು ರಂಗೋಲಿ ಕೆಳಗಡೆ ನೀವು ಅಷ್ಟು ಬೇಗ ಆ ಬಾ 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 ಮೋಸ ಹೋಗೋರಲ್ಲ. ಆಮೇಲೆ ಇನ್ನೊಂದೇನು ಗೊತ್ತಾ, ನೀವು ಮೋಸ ಮಾಡೋರು ಅಲ್ಲ. ಜೀವನದಲ್ಲಿ ಪಿ ಅಕ್ಷರದವರಿಗೆ ಅದೊಂದು ಅಪವಾದ ಬರೋದೇ ಇಲ್ಲ. ದುಡ್ಡಿನ ವಿಚಾರದಲ್ಲಿ ನೀವು ಮೋಸ ಮಾಡೋಲ್ಲ, ಕೊಟ್ಟು ಮಾತಿಗೆ ಮೋಸ ಮಾಡೋಲ್ಲ, ನಿಮಗಾಗೋ ನೋವನ್ನ ಬಾಯಿ ಬಿಚ್ಚಿ ಹೇಳೋಲ್ಲ. ಹೇಳಿದ್ನಲ್ಲ ಸಂಗಾತಿ ವಿಚಾರದಲ್ಲಿ, ಇಲ್ಲ ಅವ್ರ ಮನೆಯವರೋ, ಇಲ್ಲ ಸಂಗಾತಿನೋ ಅರ್ಥ ಮಾಡ್ಕೊಳ್ಳೋದು ಸಂಗಾತನೋ, ಅನುರಾಗವಿಲ್ಲದ ಸಂಗಾತಿನೋ, ಇಲ್ಲ ಎಲ್ಲೋ ಭಾವನೆಗಳಿಲ್ಲದ ಸಂಗಾತಿನೋ, ಎಲ್ಲೋ ಒಂದು ಅರ್ಧ ಬೆಂದ ಅನ್ನವನ್ನ ನಾನು ನೋಡಿದ್ದೇನಪ್ಪ. ನಾನು ಲಕ್ಷಾಂತರ ಜಾತಕಗಳನ್ನ ನೋಡಿದ್ದೇನಲ್ವಾ ನಿತ್ಯ. ಕಡಿಮೆ ಅಂದರೂ ನೀವು ನೋ ನೀವು ನಂಬೋಲ್ಲ. ಹ್ಮ್ ಎಷ್ಟೋ ಲಕ್ಷಾಂತರ ಜನಕ್ಕೆ ರೀಚ್ ಆಗ್ತಿರುತ್ತೆ ನಮ್ಮ ಪ್ರೋಗ್ರಾಮ್. ಅದ್ರಲ್ಲಿ ಕಮೆಂಟ್ಸ್ ಆಗ್ತಿರ್ತಾರೆ, ನೀವು ಆಗ್ತೀರಿ ಗ್ಯಾರಂಟಿ. ಫೇಸ್ಬುಕ್ಕು, ನನ್ನ ಯೂಟ್ಯೂಬು ಇಷ್ಟ ಆಗಿದ್ರೆ ಶೇರ್ ಮಾಡಿ ಅಂತ ಕೇಳ್ಕೊತಿದ್ದೇನೆ. ಅದಿದೆ, that is your power. ಜನಗಳು ಅಂದ್ರೆ ತುಂಬಾ ಇಷ್ಟ. ಆಮೇಲೆ ಇನ್ನೊಂದು ಹೇಳಿ, ಹೌದೋ ಅಲ್ವೋ ಹೇಳ್ಬಿಡಿ, ನಿಜ ಹೇಳಿ, ಗುರುಗಳು ಹೇಳಿದ್ ನಿಜ. ಒಂದು ಸರಿ ಚಾನ್ಸ್ ಸಿಕ್ಕಿದ್ರೆ ಹಂಗೊಂದು ಹೋಗಿ ಟಿ ವಿನಲ್ಲಿ ಕುಲುಕ್ಬೇಕು, ಹೀರೋಯಿನ್ ಆಗ್ಬೇಕು ಇಲ್ಲ ಹೀರೋ ಆಗ್ಬೇಕು ಅಂತ ಒಂದು ಆಸೆ ಇರುತ್ತೆ ಇಲ್ವಾ? ಹೌದಾ ಹೇಳ್ಬಿಡಿ. ಬಂದಿತ್ತ ಇಲ್ವಾ ಹೇಳ್ಬಿಡಿ. ನಮಗ್ ಗೊತ್ತಿದೆ ನಾನ ಪಾವನಿ, ಪ್ರೇಮ, ಹ್ಮ್ ಪಯಣಗಳು ನಾನು ನೋಡಿದ್ದೇನೆ. ಪ್ರೀತಮ್, ಪ್ರೇಮ್, ಎಸ್ ಅಲ್ಲುಂಟು.
ಆಮೇಲೆ ನಿಮ್ಗೆ ಇನ್ನೊಂದು ಗೊತ್ತಾ, ಲವ್ ಮ್ಯಾರೇಜು ಆಗ ಬರುತ್ತೆ, ಬಟ್ ನೀವು ಸ್ವಲ್ಪ ಪುಕ್ಕುಳ್ರು ಅದನ್ನ ಹೇಳ್ಕೊಳಕ್ಕೆ. ಜಗತ್ತಿನಲ್ಲಿ ಅಮ್ಮನನ್ನ ಈ ಪಿ ಅಕ್ಷರದ ಪುರುಷರು ಪ್ರೀತಿಸುವಷ್ಟು, ಜಗತ್ತಿನಲ್ಲಿ ಪಿ ಅಕ್ಷರದ ಹೆಣ್ಣು ಮಕ್ಕಳು ತಮ್ಮ ತಂದೆನ ಪ್ರೀತಿಸುವಷ್ಟು ಇನ್ಯಾರನ್ನು ಪ್ರೀತಿಸಲಾರರು. ಅಯ್ಯೋ ರಾಮಚಂದ್ರ, ಆ ಅದಕ್ಕೆ ಹೇಳೋದಕ್ಕೆ ಎಲ್ಲೋ ಯಾರೋ ಬಂದು ಹೇಳಿದ ಆ ಅಂತ ಹಿಂಗ್ ತಿರುಗ್ಬಿಟ್ಟಿರ್ತೀರಿ. ಆಸೆ ಏನೋ ಇರುತ್ತೆ ಸ್ವಲ್ಪ, ಎಲ್ಲೋ ಹ್ಮ್ ಯಾರೇನೋ ಹೇಳ್ತಾರೋ ಮತ್ ಶುದ್ಧ ಮಾಡಿ, ಎಲ್ಲೇ ಮೀರೋಲ್ಲ ಒಂದು ಬೌಂಡ್ರಿ. ನೀವು ಪ್ರೀತಿಸೋದ್ರಲ್ಲಿ ನಿಮಗಿಂತ ದೊಡ್ಡವರಿಲ್ಲ ಮಕ್ಕಳೇ, ಪ್ರೇಮಲೋಕವೇ ನೀವು. ನಿಮ್ಮ ಒಳಗಡೆ ಅದೆಷ್ಟು ಪ್ರೇಮಲೋಕಗಳಿದ್ದಾವೆಯೋ ನನಗೆ ಮಾತ್ರ ಗೊತ್ತು. ಹೌದಾ ಅಲ್ವಾ ಹೇಳ್ಬಿಡಿ. ಏ ಕಳ್ರ, ಬಾಯ್ ಬಿಟ್ಟು ನಿಮ್ ಯಾರಿಗೂ ಹೇಳಿರಲ್ಲ ನೀವು. ಗುಟ್ಟು ಅಂದ್ರೆ ಗುಟ್ಟು ಪಿ ಅಕ್ಷರದವ್ರ ಹತ್ರ ಇರಬೇಕು. ಹೌದು ಹೌದು ಅಮ್ಮಮ್ಮ, ಆ ನಿಮಗಿಂತ ಶುದ್ಧ ಶುದ್ಧ ಗಂಡ, ಶುದ್ಧ ಶುದ್ಧ ಹೆಂಡತಿ, ಶುದ್ಧ ಶುದ್ಧ ಸ್ನೇಹಿತೆ, ಶುದ್ಧ ಶುದ್ಧ ಅಮ್ಮ. ಅಪ್ಪಪ್ಪ ಪಿ ಅಕ್ಷರದವ್ರ ಅಪ್ಪನಾಗಿ ಪಿ ಅಕ್ಷರದವ್ರ ಅಮ್ಮನಾಗಿ ಮಾತ್ರ ಇರಬಾರ್ದಪ್ಪ. ಅಮ್ಮ ರಾಮಚಂದ್ರ, ಪಿ ಅಕ್ಷರದವ್ರು ಏನಾದ್ರೂ ಅಪ್ಪನಾಗಿದ್ರೆ ಅಮ್ಮನ ತರ ಆಡ್ತಾರೆ, ಅಮ್ಮನಾಗಿರೋರು ಅಪ್ಪನ ತರ ಆಡ್ತಾರಪ್ಪ. ಅಯ್ಯೋ ರಾಮ ಬೇಡವಪ್ಪ. ಯಾರಾದ್ರೂ ಕೇಳಿ, ಈ ಪಲ್ಲವಿ, ಈ ಪೂಜಾ, ಈ ತರದವ್ರ ಅಪ್ಪನ ತರ ಎಲ್ಲೋದೆ, ಏನ್ ಬಂದೆ, ಬ್ಯಾಗ್ ಚೆಕಪ್ಪು, ಇದು ಚೆಕಪ್ಪು, ಸ್ಕೂಲ್ ಚೆಕಪ್ಪು, ಕಾಲೇಜ್. ಅಯ್ಯೋ ನಿಮಗೆ ಇಪ್ಪತ್ತೈದು ವರ್ಷ ಆಗಿದ್ರು, ಮೂವತ್ತು ವರ್ಷ ಆಗಿದ್ರು, ಮದುವೆ ಆಗಿದ್ರು, ನನ್ನ ಮಗ ಎಲ್ಲೋದ ಏನು ಹೋದ ಡೀಟೇಲ್ ಕೊಡ್ಬೇಕು. ಪಿ ಅಕ್ಷರದವ್ರು ನಿಮ್ಮಮ್ಮ ಆಗಿದ್ರೆ ಗ್ಯಾರಂಟಿ ನೀವ್ ಆಗ್ತಿರು. ಹ್ಞೂ ಗುರುಜಿ, ಪ್ರೀತಿ ನಮ್ಮಮ್ಮ, ಸೋ ಮಚ್ ಕೇರಿಂಗ್. ಎಸ್, ಅದಕ್ಕೋಸ್ಕರ ಏನ್ ಬೇಕಾದ್ರೂ ಬಿಟ್ಬಿಡ್ತೀರಿ ಮಕ್ಕಳಿಗೋಸ್ಕರ. ಅಮ್ಮ ರಾಮಚಂದ್ರ, ಗಂಡನನ್ನು ಬೇಕಾದ್ರೆ ಪಕ್ಕಕ್ಕಿಡ್ತೀರಿ, ಹೆಂಡತಿಯನ್ನು ಪಕ್ಕಕ್ಕಿಡತಕ್ಕಂಥ ಪರಿಪೂರ್ಣ ವ್ಯಕ್ತಿತ್ವ ಪಿ ಅಕ್ಷರದವರು. ನಿಮ್ಮ ಪಾದಕ್ಕೆ ನಮಸ್ತೆ, I love you. ನೇರವಾಗಿ ಹೇಳ್ತಾನೆ, ಅಷ್ಟು ಪ್ರೀತಿ ಮಕ್ಕಳೇ ನೀವು, ಅಷ್ಟು ಕೇರು. ಜೀವನದಲ್ಲಿ ಏನಾದರೂ ಆಯ್ತು ಅಂದ್ರೆ, ಆ ಸೌಭಾಗ್ಯ ಸಿಕ್ತು ಅಂದ್ರೆ ನಿಮಗೆ ಮಗನಾಗಿ ನಾನು ಹುಟ್ಟಬೇಕು. ಆ ಆ ತಿನ್ಸೋದು, ಆ ಒಂದು ತುತ್ತು, ಇನ್ನೊಂದು ತುತ್ತು ನಾನ, ಇನ್ನೊಂದು ತುತ್ತು ನಾನ. ಮಕ್ಕಳಲ್ಲಿರೋ ಕಲೆಯನ್ನಾಗಲಿ ಕ್ರೀಡೆಯನ್ನಾಗಲಿ ಅವರಲ್ಲಿರೋ ಒಂದು ಶಕ್ತಿಯನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಪಿ ಮೀರಿದ ವ್ಯಕ್ತಿಗಳಿಲ್ಲ. ಪಿ ಅಕ್ಷರದ ತಂದೆ ಇದ್ದಾನೆ ಅಂತ ಇಟ್ಕೊಳ್ಳಿ, ಅಯ್ಯಯ್ಯೋ ಅವನ ಅಮ್ಮನ್ ಥರ ಅಪ್ಪಗೆ ಹೆಂಡ್ತಿನ ಬೇಕಾದ್ರೆ ಪಕ್ಕಕ್ಕೆ ಇಟ್ಬಿಡ್ತಾನೆ, ಮಕ್ಕಳನ್ನೇ ಪಕ್ಕದಲ್ಲಿ ಮಲ್ಗಿಸ್ಕೊಡ್ತಾನೆ. ಹೌದು ಅಲ್ವೋ ನೀವು ಹೇಳಿ. ಸಚ್ ಜೆನ್ಯೂನಿಟಿ. ಪ್ರಜ್ವಲ್, ಪವನ್, ಪರಮ್, ನಾನು ನೋಡಿದ್ದೇನೆ. ನನಗೊಬ್ರು ಪರಮೇಶ್ ಅಂತ ಹೇಳ್ಬಿಟ್ಟು, ಓ ದೇವರೇ, ಓ ದೇವರೇ, ನಾನು ನೋಡಿದ್ದಾನೆ. ಯಾವಾಗ್ಲೂ ಜಗಳ ಆಡೋನು, ಪರಿಪೂರ್ಣ ಅವನು, ಅವನು ಪರಿಪೂರ್ಣ. ಅವನಂತ ಸ್ನೇಹಿತ ನನ್ನ ಬಳಗದಲ್ಲಿ ಸದಾ ನೆನೆಸ್ಕೋತೇನೆ, ಪರಂ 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 ಅಂತ. ಪರಮನವ್ರ ಹತ್ರನೂ ನಾನು ಕೆಲಸ ಮಾಡಿದ್ದೇನೆ, ಅನ್ನ ತಿಂದಿದ್ದೇನೆ ಈ ಟಿ ವಿಲಿ. ಆ ತಂದೆ ಜೀವ ಚೆನ್ನಾಗಿರ್ಲಿ, ಇನ್ನಷ್ಟು ಸಾವಿರಾರು ಮಂದಿಗೆ ದಾರಿ ತೋರಿಸ್ಲಿ. ತಿಂದ ಅನ್ನವನ್ನ ದಾರಿ ತೋರಿಸಿದ ಗುರುವನ್ನ ಮರಿಬಾರ್ದು. ಪರಮೇಶ್ವರ್ ಗುಂಡ್ಕರ್. ಆ ಮುಗ್ಧತೆ ನಾನು ನೋಡಿದ್ದೇನೆ, ಆ ಕ್ರಿಯೇಟಿವಿಟಿ ನಾನು ನೋಡಿದ್ದೇನೆ ಅವ್ರ ಹತ್ರ. ನನ್ನ ಪರಮ್ ಹತ್ರನೂ ನೋಡಿದ್ದಾನೆ. ಆ ಸೊ that is you. ದುಡ್ಡು ಮಾಡೋದೊಂದು ಕಲೆ, ದುಡಿಯುವುದು ಒಂದು ಕಲೆ, ಉಳಿಸುವುದು ಒಂದು ಕಲೆ. ಆ ಬಟ್ ಎಷ್ಟು ಮಾಡಿದ್ರು ನಿಮ್ಗೊಂದು ಸಾಲ ಇರುತ್ತಪ್ಪ, ಒಂದು ಕಮಿಟ್ಮೆಂಟ್ ಇದ್ದೇ ಇರುತ್ತೆ, ಏನೋ ಗೊತ್ತಿಲ್ಲ. ಆ ಶ್ರೀನಿವಾಸನ್ಗೊಂದು ಸಾಲ ಇದ್ದಾಗೆ ಎಷ್ಟು ಸುರಿದ್ರು ಮನೆ ನೋಡಿ, ಒಂದೇ ದಿನ ಏಳು ಏಳುವರೆ ಕೋಟಿ ರೂಪಾಯಿ ಕಲೆಕ್ಷನ್ ಆದ್ರೂ ಕೂಡ ಇನ್ನೂ ಸಾಲ ತೀರಲ್ಲ ಅಂತಾನೆ. ಆ ಪದ್ಮಾವತಮ್ಮ, ಮಂಗ ಅಲಮೇಲು ಮಂಗಾಪುರಮ್ಮ, ಹೇಳಮ್ಮ ಸ್ವಲ್ಪ ನಿನ್ನ ಗಂಡನಿಗೆ ಅನ್ನತಕ್ಕಂಥದ್ದು. ಹೌದು, ಮಾತಾಡೋಣ. ಆ ನಿಮ್ಮ ತಾಕತ್ತು, ನಿಮ್ಮ ಶಕ್ತಿ ಇನ್ನಷ್ಟು. ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.